ಸ್ನೇಹಿತರೆ ನಮಸ್ಕಾರ. ಬೇಸಿಗೆ ಜಾಸ್ತಿ ಆಗಿದೆ, ಏನಾದರೂ ತಿನ್ನಬೇಕು ಅಂತ ನಿಮ್ಮ ಮನಸ್ಸಿಗೆ ಬರ್ತಾ ಇದ್ದರೆ ಮೊದಲು ನಮಗೆ ಕಾಣಿಸೋವಂಥದ್ದು ಕಲ್ಲಂಗಡಿ ಹಣ್ಣು. ಯಾಕೆ ಅಂತ ಅಂದರೆ ನೀವೆಲ್ಲಾದರೂ ಹೋಗ್ತಾ ಇದ್ದರೆ ರಸ್ತೆ ಬದಿಗಳಲ್ಲಿ ರಾಶಿ ರಾಶಿ ಕಲ್ಲಂಗಡಿ ಹಣ್ಣನ್ನು ಮಾರಾಟ ಮಾಡ್ತಿರ್ತಾರೆ. ಆ ಕಲ್ಲಂಗಡಿ ಹಣ್ಣನ್ನು ತಿನ್ನಬೇಕು ಅನ್ನೋ ಆಸೆ ನಿಮಗೆ ಮತ್ತು ನಿಮ್ಮ ದೇಹಕ್ಕೂ ಕೂಡ ಇರುತ್ತೆ. ಆದರೆ ನೀವು ತಿಂತಾ ಇರೋ ಕಲ್ಲಂಗಡಿ ಹಣ್ಣು ಎಷ್ಟು ಸೇಫು ಅನ್ನೋದಕ್ಕೆ ಇಲ್ಲೊಂದು ಉದಾಹರಣೆ ಇದೆ. ಇಲ್ಲೊಬ್ಬರು ಕುಣಿಗಲ್ ವಾಸಿಗಳು ತಾವು ಖರೀದಿ ಮಾಡಿದ ಕಲ್ಲಂಗಡಿ ಹಣ್ಣಲ್ಲಿ ರಾಸಾಯನಿಕ ಇದೆ ಅಂತ ಆರೋಪ ಮಾಡ್ತಿದ್ದಾರೆ. ಅವ್ರು ಹೇಳೋದು ಸತ್ಯ ಕೂಡ. ಯಾಕೆ ಅಂತ ಅಂದರೆ ಆ ಹಣ್ಣಿನ ಮೇಲ್ಗಡೆ ಒಂದು ಇಟ್ಟಿರುವಂಥ ಟಿಶ್ಯೂ ಪೇಪರು ತನ್ನ ಬಣ್ಣವನ್ನು ಬದಲಾಯಿಸಿ ಕೆಂಪು ಬಣ್ಣ ಆಗ್ತಾ ಇದೆ. ನೀವು ನೋಡ್ತಾ ಇದ್ದೀರಾ, ಇವರು ಖರೀದಿ ಮಾಡಿರುವಂಥ ಕಲ್ಲಂಗಡಿ ಹಣ್ಣಿಗೆ ಇಟ್ಟಿರೋ ಒಂದು ಟಿಶ್ಯೂ ಪೇಪರ್ ಬಣ್ಣ ನೋಡಿ. ಇದ್ರ ಬಗ್ಗೆ ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ಅವರಿಂದನೇ ಕೇಳೋಣ.
ನಾನು ನೆನ್ನೆ ಕಲ್ಲಂಗಡಿ ಹಣ್ಣು ಒಂದು 5 kg ಅಷ್ಟು ತಗೊಂಡೋಗಿದ್ದೆ. ಸರಿ ಅಂದ್ಬಿಟ್ಟು ಇವತ್ತು ಮಾಧ್ಯಮದಲ್ಲೆಲ್ಲ ನೋಡಿದೆ, ಕಲರ್ದು ಇದೆಲ್ಲ ಅಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ನಮ್ಮ ಮನೆ ಕಲ್ಲಂಗಡಿ ಹಣ್ಣು ತಗೊಂಡೋಗಿ ಕುಯ್ದು ಚೆಕ್ ಮಾಡಿದ್ದಕ್ಕೆ ಈ ಥರ ಟಿಶ್ಯೂ ಪೇಪರ್ ಹಾಕಿ ನ್ಯೂಸ್ನಲ್ಲೆಲ್ಲ ತೋರಿಸ್ತಾರೆ ಚಾನೆಲ್ಗಳಲ್ಲಿ. ಆವಾಗ ಈ ಥರ ಬಣ್ಣ ಬದಲಾಗಿ ಕಲರ್ ಬಂತು. ಅನುಮಾನ ಬಂದು Municipal ಗೆ ರಿಪೋರ್ಟ್ ಮಾಡಿದ್ದೀನಿ, ಕಂಪ್ಲೇಂಟ್ ಮಾಡಿದ್ದೀನಿ. ಹಾಗೂ ನಮ್ಮ ವಸಂತವಾಣಿ ಅವ್ರಿಗೆ ಹೇಳಿ ತಿಳಿಸಿದ್ದಕ್ಕೆ ಬನ್ನಿ ಇದೇನು ನೋಡೋಣ ಅಂದ್ಬಿಟ್ಟು ಇಲ್ಲಿಗೆ Municipal ಹತ್ರ ಬಂದಿದ್ದೀವಿ. ಇದಕ್ಕೆ ಯಾರೇ ಆಗಲಿ ಮುಂಜಾಗ್ರತಾ ಕ್ರಮವಾಗಿ ಇದನ್ನು ನೋಡಿ ಪರಿಶೀಲನೆ ಮಾಡಿ ತಿನ್ನಬೇಕು ಅಂತ ಮನಮನೆಯಿಂದ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಇದನ್ನು ಸಹಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸರ್, ಇದು ರಾಸಾಯನಿಕದಿಂದ ಇದು ಮಾಡಿ ಇಂಗ್ಲೀಷನ್ ಮಾಡಿರೋಂಥ ಡೌಟ್ ಬಂತು. ಚೆಕ್ ಮಾಡಿದಾಗ ಇದು ಕಲರ್ ಅದೇ ಥರ ಬಿಡ್ತು. ಅದು ನೀವು ಅಷ್ಟೇ ಎಲ್ಲ ಕಡೆ ಹೋದ್ರಾಗ ಟಿಶ್ಯೂ ಪೇಪರನ್ನು ಹತ್ತಿ ಒಳಗೆ ಚೆಕ್ ಮಾಡಿದ್ರೆ ಕಲರ್ ಬಿಡ್ತದೆ. ಬೇರೆ ಹಣ್ಣನ್ನು ಚೆಕ್ ಮಾಡಿ ನೋಡಿದ್ದಕ್ಕೆ ಅದು ಬರೀ ನೀರು ಥರ ಕಾಣ್ತು, ಕಲರ್ ಬಿಡಲಿಲ್ಲ. ಆದರಷ್ಟು ದಯವಿಟ್ಟು ಈ ಕಡೆ ಬೀದಿ ಬದಿಯಲ್ಲಿ ನೋಡ್ಬೇಕಾದ್ರೆ ಚೆಕ್ ಮಾಡಿ.
ಶಿವರಾಮ್ ಅವರು ತಾವು ಖರೀದಿ ಮಾಡಿದ ಕಲ್ಲಂಗಡಿ ಹಣ್ಣು ಸಮೇತ ಕುಣಿಗಲ್ ಪಟ್ಟಣದ ಪುರಸಭಾ ಮುಂಭಾಗದಲ್ಲಿ ಅಧಿಕಾರಿಗಳಿಗೋಸ್ಕರ ಕಾಯ್ತಾ ಇದ್ದಾರೆ. ಅಧಿಕಾರಿಗಳು ಬರುವುದಾಗಿ ದೂರವಾಣಿ ಮುಖಾಂತರ ತಿಳಿಸಿದ್ದು, ಅವರು ಬಂದು ಏನು ಕ್ರಮ ಕೈಗೊಳ್ತಾರೆ ಎಂಬುದನ್ನು ನೋಡೋಣ.
ಅದು ಲ್ಯಾಬಿಗೆ ಕಳಿಸ್ತಿದ್ದೀವಿ. ಅವ್ರ ಸರ್ಟಿಫಿಕೇಟ್ ಕಾಲ್ ಮಾಡಿದ್ವಿ. ನೀವು ಅಲ್ಲಿವರೆಗೂ ಇದನ್ನು ಸ್ವಲ್ಪ ಸ್ಟಾಪ್ ಮಾಡಿ ಇದು ಮಾಡಿ.
ನೋಡಪ್ಪ, ಈಗ ಇನ್ಫಾರ್ಮ್ ಮಾಡ್ತೀವಿ ಅವ್ರು ಬಂದು ಟೆಸ್ಟ್ ಮಾಡೋವರೆಗೂ ನೀವೇನು ಮಾಡಂಗಿಲ್ಲ.
ಇನ್ಫಾರ್ಮ್ ಮಾಡಿ ಅವ್ರಿಗೆ.
ಅವಲೇ ಇಬ್ಬರು ಫೋನ್ ಮಾಡಿದೆ ಅಣ್ಣ, ಇಲ್ಲಿ ತಿಂದೋರು.
ನಮಗೆ ಕಂಪ್ಲೇಂಟ್ ಬಂದಿದೆ ನಮಗೆ. ನೀನು ಹೇಳು ಓನರ್ಗೆ, ಈ ಥರ ಪಬ್ಲಿಕ್ಕಿಂದ ಕಂಪ್ಲೇಂಟ್ ಬಂದಿದೆ,
ಇದು ಒಂದು ಪೀಸ್ ಇಸ್ಕೊಂಡು ಚೆಕ್ ಮಾಡಲಣ್ಣ.
ಮಾಡಿ, ಚೆಕ್ ಮಾಡಿ.
ಮಾಡಿ ಹೋಗಿದ್ದಾರೆ. ಅದನ್ನ ಈಗ ನಾವು ಅವ್ರು ಪ್ರಿಪೇರ್ ಮಾಡ್ತಾ ಇದ್ದೀವಿ. ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಇಲ್ಲ ಇವತ್ತೆಲ್ಲ ನಾಳೆ ಬರ್ತಾರೆ. ಬಂದು ಸ್ಯಾಂಪಲ್ ಕಲೆಕ್ಟ್ ಮಾಡಿ ಟೆಸ್ಟ್ ಮಾಡಿ ರಿಪೋರ್ಟ್ ಬರೋವರೆಗೂ ನೀನೇನು ಮಾಡಂಗಿಲ್ಲ. ಇಲ್ಲ ಏನಾರು ಮಾಡ್ತೀವಿ ಅಂತಂದ್ರೆ ನೋಡಪ್ಪ, ಎಲ್ಲ ಸೀಸ್ ಮಾಡ್ತೀವಿ.
ನೋಡಿ, ಇವರು ಮಾರಾಟ ಮಾಡೋ ಜಾಗಕ್ಕೆ ನಾವು ಬಂದಿದ್ದೀವಿ. ಪುರಸಭಾ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಇಲ್ಲೂ ಕೂಡ ಮಾರಾಟ ಮಾಡ್ತಾ ಇರುವಂಥ ಕಲ್ಲಂಗಡಿ ಹಣ್ಣಲ್ಲಿ ಕಲ್ಲರ್ ಬಿಡ್ತಾ ಇದೆ, ರಾಸಾಯನಿಕ ಬಳಸಿದ್ದಾರೆ. ಯಾಕೆ ಅಂತ ಅಂದರೆ ಇಲ್ಲಿ ಏನು ಕಲ್ಲಂಗಡಿ ಹಣ್ಣಿದೆ, ಇದಕ್ಕೆ ರಾಸಾಯನಿಕ ಇದೆ, ಕೆಂಪು ಬಣ್ಣವನ್ನು ಮಿಕ್ಸ್ ಮಾಡಿದ್ದಾರೆ ಅನ್ನೋ ಆರೋಪ ಇಲ್ಲಿ ತಾತ್ಕಾಲಿಕವಾಗಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅಲ್ಲಿ ನೋಡಿ, ಈಗ ಇವ್ರ ತಟ್ಟೆಯಲ್ಲಿ ಇದ್ದಂಥ ಹಣ್ಣನ್ನು ಪರಿಶೀಲನೆ ತಿಂತ ಈಗ ಏನು ಅನ್ನಿಸ್ತಾ ಇದೆ?
ನಮ್ಗೆ ಅಷ್ಟು ಅಬ್ಸರ್ವ್ ಆಗಲಿಲ್ಲ ಸರ್. ಈಗ ತಿನ್ನಬಾರ್ದು ಅನ್ನಿಸ್ತಾ ಇದೆ ಸರ್. ಈ ಥರ ಟೆಸ್ಟ್ ಮಾಡಿದ ಮೇಲೂ ಇವಾಗ ಹೆಂಗೆ ಮನ್ಸು ಬರುತ್ತೆ ಸರ್ ತಿನ್ನೋಕ್ಕೆ?
ಇದೇನಮ್ಮ
ಈಗ ಮಾಧ್ಯಮ ಮಿತ್ರರ ಕಡೆಯಿಂದ ನಮ್ಗೆ ಗೊತ್ತಾಯ್ತು ಇದು ಹೆಂಗೆ ಏನು ಅಂತ.
ಪೀಸ್ ಕಟ್ ಮಾಡೋದು.
ನೋಡಿ, ಯಾಕೆ ಅಂತ ಅಂದರೆ ದಾಹ ಅಂತ ಹೇಳಿ ನಾವು ಬಂದು ಕಲ್ಲಂಗಡಿ ಹಣ್ಣನ್ನ ತಿಂತೀವಿ. ಆದರೆ ಇವರು ಹಣದ ಆಸೆಗೆ ನಮಗೆ ರಾಸಾಯನಿಕ ಮಿಕ್ಸ್ ಮಾಡಿ ಕ್ಯಾನ್ಸರ್ ಕಾರಕವನ್ನು ನಮ್ಗೆ ಹಂಚ್ತಾ ಇದ್ದಾರೆ.
ತಮಿಳ್ನಾಡು ಸರ್.
ತಮಿಳ್ನಾಡು.
ಹಾಂ ಸರ್.
ಯಾವ ನಿಮ್ಮದು?
ಧರ್ಮಪುರಿ ಸರ್.
ಧರ್ಮಪುರಿ, ತಮಿಳ್ನಾಡು.
ಹಾಂ ಸರ್.
ಎಷ್ಟು ದಿನದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ಸರ್, 25 ದಿವಸ ಆಯಿತು.
25 ದಿನ. ಎಲ್ಲಿಂದ ತರ್ತೀರಾ ಹಣ್ಣು?
ಪಾಂಡಿಚೇರಿ ಸರ್.
ಪಾಂಡಿಚೇರಿ ಅಂದರೆ ಇಲ್ಲಿ ಲೋಕಲ್ ಹಣ್ಣಲ್ಲ ಇದು?
ಹಾಂ, ಲೋಕಲ್ ಏನಿಲ್ಲ ಸರ್.
ಲೋಕಲ್ ಹಣ್ಣಲ್ಲ, ಪಾಂಡಿಚೇರಿಯಿಂದ ತರ್ತೀರಾ, ಇಲ್ಲಿ ಮಾರಾಟ ಮಾಡ್ತೀರಾ?
ಪಾಂಡಿಚೇರಿ. ಹೌದು ಸರ್.
ಇದೆಲ್ಲ ಬಣ್ಣ ಬರ್ತಾ ಇದೆಯಲ್ಲ, ಏನು ವಿಷಯ ಇದು?
ಸರ್, ನಮಗೆ ಏನಾದ್ರು ಗೊತ್ತಿಲ್ಲ ಸರ್.
ಯಾರು ಓನರ್? ಯಾರು
ಓನರ್ ಊರಿಗೆ ಹೋಗ್ಯವ್ರೆ.
ಹಾಂ, ಬಣ್ಣ ಬಂತು ನೋಡಿ.
ನೋಡಪ್ಪ, ಇದು ಪೂರ್ತಿ ಲ್ಯಾಬಿಗೆ ಕಳಿಸಿ ಇದಾಗೋವರೆಗೂ ನೀವು
ಸ್ನೇಹಿತರೆ ನೋಡಿ, ಪುರಸಭಾ ಅಧಿಕಾರಿಗಳು ಚೆಕ್ ಮಾಡ್ತಾ ಇದ್ದಾರೆ. ಆ ಬಣ್ಣ ಬಿಟ್ಟಿದೆ. ಯಾಕೆ ಅಂತ ಅಂದರೆ ನೀವು ನೋಡ್ತಾ ಇದ್ದೀರಾ, ತಿಂತಾ ಇದ್ದಿದ್ದಂಥ ಆ ವ್ಯಕ್ತಿ ತಿಂತಿರುವಂಥ ಕಲ್ಲಂಗಡಿ ಪೀಸನ್ನು ತೆಗೆದು ಪರಿಶೀಲನೆ ಮಾಡಿದಾಗ ಬಿಳಿಯ ಟಿಶ್ಯೂ ಪೇಪರು ಕೆಂಪು ಬಣ್ಣ ಆಗಿದೆ. ಅಂದರೆ ಇಲ್ಲಿ ಸಾರ್ವಜನಿಕರು ಹೇಳೋ ರೀತಿ, ಎಲ್ಲರೂ ಕೂಡ ಹೇಳೋ ರೀತಿ ಸತ್ಯ, ಇದರಲ್ಲಿ ರಾಸಾಯನಿಕ ಮಿಕ್ಸ್ ಆಗಿದೆ ಅನ್ನೋದು ತಾತ್ಕಾಲಿಕವಾಗಿ ದೃಢಪಟ್ಟಿದೆ. ಈಗ ಪುರಸಭಾ ಅಧಿಕಾರಿಗಳು ಈ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ.
ನಮಗೆ ಇವತ್ತು ಮಧ್ಯಾಹ್ನ 1:30 2 ಗಂಟೆಯಲ್ಲಿ ನಮಗೆ ಸಾರ್ವಜನಿಕರಿಂದ ಒಂದು ಕಂಪ್ಲೇಂಟ್ ಬಂದಿದೆ, ಈ ಥರ ಕಲ್ಲಂಗಡಿ ಮಾಡ್ತಾ ಇದ್ದಾರೆ, ಈ ಥರ ಕಲರ್ ಮಿಕ್ಸ್ ಮಾಡಿ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು. ನಾವೀಗ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದಾಗ ಇದು ನೀವೇ ನೋಡ್ತಾ ಇದ್ದೀರಾ, ಇದು ಬಣ್ಣ ಬಂದಿದೆ, ಅಂದರೆ ಇದು ಮಿಕ್ಸ್ ಆಗಿದೆ ಅಂತಂದ್ಬಿಟ್ಟು. ಈಗ ಇದ್ರ ಬಗ್ಗೆ ನಾವು ಆಹಾರ ಸುರಕ್ಷಾ ಅಧಿಕಾರಿ ಅವರಿಗೆ ನಾವು ಕರೆ ಮಾಡಿದ್ದೀವಿ. ಈಗ ಅವರು ಆದಷ್ಟು ಬೇಗ ಬಂದು ನಾವು ಸ್ಯಾಂಪಲ್ ಕಲೆಕ್ಟ್ ಮಾಡಿಕೊಂಡು ಲ್ಯಾಬಿಗೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ಇವರು ಇದನ್ನೇನು ಮಾರಂಗಿಲ್ಲ. ಅದು ಅಕಸ್ಮಾತ್ ಏನಾರು ಮಾಡಿದ್ರೆ ನಾವು ಇಲ್ಲಿ ಏನೇನಿದೆ ಐಟಮು, ಕಲ್ಲಂಗಡಿ ಹಣ್ಣು ಆಗ್ಬೋದು, ಏನಿದೆ ಎಲ್ಲ ನಾವು ಸೀಸ್ ಮಾಡ್ಕೊಂಡು ಹೋಗ್ತೀವಿ. ಬರೀ 10 ಸೆಕೆಂಡ್ ಇಟ್ಟಿದ್ದಕ್ಕೆ ಕಲರ್ ಬಂದಿದೆ. ಇದೇನಾರು ನಾವು 1 ಅವರ್ ಬಿಟ್ಟಿದ್ರೆ ಇದು tissue paper almost full red ಆಗೋ ಇದರಲ್ಲಿ ಯಾವ ಅನುಮಾನವೂ ಇಲ್ಲ. ಅದಕ್ಕೋಸ್ಕರ ನೀವು ಇದುವರೆಗೂ ನೀವು ಏನು ನೀವು ನೆಕ್ಸ್ಟ್ ನಾವು Food ಸೇಫ್ಟಿ Officer ಬರ್ತಾರೆ ನಾಳೆ, ಬಂದು ಅವರು ಸ್ಯಾಂಪಲ್ ಕಲೆಕ್ಟ್ ಮಾಡಿಕೊಂಡು ತೊಗೊಂಡು ಹೋಗ್ತಾರೆ. ರಿಸಲ್ಟ್ ಬರೋವರೆಗೂ ನೀವೇನು ಮಾರಂಗಿಲ್ಲ. ಒಂದು ವೇಳೆ ಏನಾರು ಮಾರೋದೇನಾರು ನಮ್ಮ ಗಮನಕ್ಕೆ ಕಂಪ್ಲೇಂಟ್ ಆಗಲಿಲ್ಲ, ನಾವು ಭೇಟಿ ನೀಡುವಾಗ ಏನಾರು ನೀವು ಮಾರ್ತಿರೋದೇನಾರು ನಮಗೆ ಗಮನಕ್ಕೆ ಬಂತು ಅಂದರೆ ಇರೋದೆಲ್ಲ ನಾವು ಸೀಸ್ ಮಾಡ್ತೀವಿ.
ಕಲ್ಲಂಗಡಿ ಒಳಗೇನೋ ಪ್ಲಾಸ್ಟಿಕ್ ಪೇಪರ?
ಪುಟ್ಟಿ ಕೊಡಮ್ಮ ಅದನ್ನ. ಇದು ಕಲರ್ ಬರ್ತದೆ ಇದು.
ಏ ಹಂಗಲ್ಲ, ಅವ್ನಿಗೆ ಇಷ್ಟ ಬಂದಿದ್ದು ಕಟ್ ಮಾಡ್ತಾನೆ, ನಿಮ್ಗೆ ಇಷ್ಟ ಬಂದಿದ್ದು ಎತ್ಕೊಂಡು ಕಟ್ ಮಾಡಿಸಿ. ಬಂದು ಲ್ಯಾಬ್ ಅವ್ರು ತೊಗೊಂಡೋಗ್ಬಿಡ್ಬೇಕು.
ಬಿಡ, ಹಣ್ಣು ಹಂಗೆ ಇರಲಿ.
ಸರ್, ನೀವು ಬೇರೆ ಹಣ್ಣು ಕಟ್ ಮಾಡಿದ್ರು ಅದೇ ಪೊಸಿಷನ್ ಸರ್ ಇಲ್ಲಿರೋದು.
ಬೇರೆದೊಂಚೂರು ನೋಡೋಣ.
ಈಗ ನೋಡಿದ್ರಲ್ಲ ನೀವು, ಅಲ್ಲಿ ನೋಡಿದ್ರಲ್ಲ.
ಫ್ರಿಜ್ನಲ್ಲಿ ಇಟ್ಬೋದು.
ಬೇಡ ಬೇಡ, ಇವು ಹಿಂಗೆ ಇರ್ತಾವಲ್ಲ.
ಫ್ರಿಜ್ನಲ್ಲಿ ಇಟ್ಟರೆ ಡೆಸ್ಟಾರ್ಟ್ ಆಗುತ್ತೆ, ಬೇಡ.
ಅಲ್ಲ ಅಲ್ಲ, ಅಕಸ್ಮಾತ್ ಅದರಲ್ಲಿ ಯಾವುದು ಅಂತ ಅವ್ರು ಇದು ಮಾಡ್ತಾರೆ, ಅವ್ರು ಎಷ್ಟು ಅಂತ ಅವ್ರು ತೊಗೊಂಡು ಹೋಗ್ತಾರೆ.
ಇದೊಂದು ಫ್ರಿಡ್ಜ್
ಅವನ್ನೇ ಹಣ್ಣಾಗಿರೋದು ಕುಯ್ಬೇಕು ಅಂದ್ರೆ
ತಾಳಿ ಇದು.
ಹಾಂ ಹಾಂ ಹಾಂ
ಕುಯ್ತಾನೆ. ನೀವು ಒಂದು ಮಾರಾಟ ಮಾಡೋದು ಬೇಡ, ಎಲ್ಲ ಅಂಗಡಿಲೂ ಟೆಸ್ಟ್ ಮಾಡಿಸಿ.
ಅಣ್ಣ, ಈಗ ಟೆಸ್ಟಿಂಗ್ ಬೇಕಣ್ಣ ಇದು?
ಈಗ ಅಲ್ಲ ಗೊತ್ತಾಯ್ತು, ಈಗ ಅವ್ರು ಬಂದು 4 5 ಮಾಡ್ತಾರೆ, ಅದ್ರಲ್ಲಿ ಯಾವ ಸಿಗಲ್ಲ.
ಸೈನ್ ಹಾಕು, ಅದು ಆಯ್ತಾ?
ಸಿಕ್ಕಿರೋದು ಇಲ್ಲಿ ಅಲ್ವಾ?
ಸಿಕ್ಕಿರೋದು ಈಗ ಮಡಗಿರಿ ಏನಾಗಲ್ಲ.
ಸಿಕ್ಕಿರೋದು ಫ್ರಿಜಲ್ಲಿ ಇಡಿಸ್ಬೇಕು.
ಇದು ಸರ್ Chemical ಹಾಕಿದ್ರೆ ಗೊತ್ತಾಗ್ಲೇಬೇಕು ಲ್ಯಾಬಲ್ಲಿ.
ಹೌದು.
ಇದು ಕೆಟ್ಟೋದ್ರು Chemical ಹಾಕಿರೋದು ಗೊತ್ತಾಗುತ್ತೆ, ತಲೆ ಕೆಡಿಸ್ಕೊಬಿಡಿ.
ಹಾಂ.
ಟೆಸ್ಟ್ ಮಾಡ್ರಪ್ಪ.
ಸ್ನೇಹಿತರೆ ನೋಡಿ, ಇದು ಮಹಾತ್ಮ ಗಾಂಧಿ ಕಾಲೇಜಿನ ಪಕ್ಕದಲ್ಲಿ ವಿದ್ಯಾರ್ಥಿಗಳು ಪ್ರತಿದಿನ ಸಾವಿರಾರು ವಿದ್ಯಾರ್ಥಿಗಳು ಎಜುಕೇಷನ್ ಮಾಡಿ ಮನೆಗೆ ಹೋಗ್ತಾ ಇರ್ತಾರೆ. ಉಳಿಸಿದಂಥ 1-2 ರೂಪಾಯಿ ದುಡ್ಡಲ್ಲಿ ಆ ಪ್ಯಾಕೆಟ್ ಮಣ್ಣಿನಲ್ಲಿ ಬಿಸಿಲು ಅಂತ ಹೇಳಿ ಕಲ್ಲಂಗಡಿ ಹಣ್ಣು ತಿಂತಾರೆ. ಆದರೆ ಈ ಪಾಪಿಗಳು ಆ ಮಕ್ಕಳಿಗೆ ಕೊಡ್ತಾ ಇರೋದು ವಿಷ. ಬಂಧುಗಳೇ, ಕಲ್ಲಂಗಡಿ ಹಣ್ಣು Color ಬರಲಿ ಅಂತ ಹಲವಾರು ರಾಸಾಯನಿಕಗಳನ್ನ ಇದಕ್ಕೆ ಇಂಜೆಕ್ಟ್ ಮಾಡ್ತಾರೆ ಅನ್ನೋದನ್ನು ನಾವು ಕೇಳಿದ್ದೀವಿ. ಈಗ ಸಂಪೂರ್ಣ ನಾವು ನೋಡಿದಂತಾಯಿತು. ಇಲ್ಲಿ ರಾಶಿಗಟ್ಟಲೆ ಕಲ್ಲಂಗಡಿ ಹಣ್ಣನ್ನ ಮಕ್ಕಳು ಸೇರಿದಂತೆ ಸಾರ್ವಜನಿಕರು ತಿಂದು ಆ ದೇಹದವನ್ನು ಹಾಳು ಮಾಡ್ಕೊಳ್ಳೋ ಜೊತೆಗೆ ವಿಷವನ್ನು ತಮ್ಮ ದೇಹಕ್ಕೆ ಕೊಡ್ತಾ ಇದ್ದಾರೆ. ಬಂಧುಗಳೇ, ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾಕೆ ಅಂತ ಅಂದರೆ ತಿನ್ನುವ ಆಹಾರ ಶುದ್ಧವಾಗಿರಬೇಕು, ಅದು ದೇಹಕ್ಕೆ ಉತ್ತಮವಾಗಿರಬೇಕು, ಆ ವಿಷವನ್ನು ತಿನ್ನಬಾರ್ದು. ನೀವು ಕೂಡ ಇದ್ರ ಬಗ್ಗೆ ಜಾಗೃತಿ ವಹಿಸುವಂಥ ಜವಾಬ್ದಾರಿ ಇರುತ್ತೆ. ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.